ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಿನ ಕುಂಭರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಕುಂಭರಾಶಿದು ನೋಡಿ, ಈ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳ ಒಂದು ಸಂಚಾರ ಯಾವ ಯಾವ ರಾಶಿಗಳಲ್ಲಿ ಸಂಚಾರ ನಡೀತಾ ಇದೆ ಅಂತಕ್ಕಂತಹ ತೋರಿಸ್ತಕ್ಕಂತಹ ಒಂದು ಚಕ್ರ ಇದಾಗಿರುತ್ತೆ, ಜಾತಕ ಚಕ್ರ. ಇದೇ ತರಹನೇ ನಾವು ಹುಟ್ಟಿರ್ತಕ್ಕಂತಹ ಸಮಯ ಏನು ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಇರುತ್ತೋ ಅದೇ ತರಹನೂ ಇದೇ ತರ ಚಕ್ರ ಅಂತ ಬರುತ್ತೆ. ಈ ಚಕ್ರದಲ್ಲಿ ಇಂತಿಂಥ ಪ್ಲೇಸ್ಗಳಲ್ಲಿ ನಮಗೆ ಗ್ರಹಗಳು ಇದ್ದಾಗ, ಸೊ ಅವರು ನೋಡಿ, ಈಗ ಗುರು ಇಲ್ಲಿ ಬಂದಿದ್ದಾರೆ ಕರ್ಕಾಟಕ ರಾಶಿಯಲ್ಲಿ, ನಿಮ್ಮ ಜಾತಕದಲ್ಲಿ ಎಲ್ಲಿದ್ದಾರೆ ನೋಡ್ಕೊಳ್ಳಿ. ಸೊ ಎಲ್ಲಾ ಗ್ರಹಗಳು ರಾಹು ಕೇತುಗಳನ್ನ ಹೊರತುಪಡಿಸಿ ಮಿಕ್ಕಿದ ಎಲ್ಲಾ ಗ್ರಹಗಳು ಕೂಡ ಪ್ಲಾನೆಟರಿ ಸ್ಟ್ರೆಂತ್ ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಅಷ್ಟಕವರ್ಗ ಬಿಂದುಗಳು ತುಂಬಾ ಇಂಪಾರ್ಟೆಂಟ್. ಅಷ್ಟಕವರ್ಗ ಬಿಂದುಗಳು ಈಗ ನೋಡಿ, ನಿಮಗೆ ಕುಂಭರಾಶಿಯವರಿಗೆ ಎರಡನೇ ಮನೆಯಲ್ಲಿ ಶನಿ ಸಂಚಾರ ನಡೀತಾ ಇದೆ. ಇಲ್ಲೇನಾದ್ರೂ ಅಷ್ಟಕವರ್ಗ ಬಂದು ಬಿಂದುಗಳು ನಿಮಗೆ ಶನಿ ಸೊನ್ನೆ ಒಂದು ಎರಡು ಈ ತರ ಏನಾದ್ರೂ ಕೊಟ್ಟಿದ್ರೆ ಸೊ ಬಲಹೀನ ಸ್ಥಿತಿಯಲ್ಲಿದ್ದಾರೆ ಅಂತ ಅರ್ಥ. ಅವಾಗ ನಮಗೆ ಎರಡನೇ ಮನೆಯಲ್ಲಿ ಶನಿ ಆ ಥರ ಬಲಹೀನ ಸ್ಥಿತಿಯಲ್ಲಿ ಕುತ್ಕೊಂಡಾಗ ಹಣಕ್ಕೆ ತೊಂದರೆ, ಕುಟುಂಬದಲ್ಲಿ ಅಶಾಂತಿ, ನೆಮ್ಮದಿ ಕಡಿಮೆ, ಊಟ ಮಾಡೋಕ್ಕಾಗಲ್ಲ, ನಿದ್ರಾಹೀನತೆ, ಇದೆಲ್ಲ ನಾವು ನಾವು ಫೇಸ್ ಮಾಡಬೇಕಾಗುತ್ತೆ. ಅದೇ ಅಷ್ಟಕವರ್ಗ ಬಿಂದುಗಳೇನಾದ್ರೂ ನಾಲ್ಕು ಐದು ಆರು ಕೊಟ್ಟಿದ್ರೆ ಅತಿ ಕಷ್ಟಪಟ್ಬಿಟ್ಟಾದ್ರೂ ನಮಗೆ ಶನಿ ಆ, ಹಣ ಒಂದು ಸಂಗ್ರಹ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ ಅಂತ ಅರ್ಥ. ನೋಡಿ, ಇದು ಈ ತರ ನೋಡಿ, ಈ ಕುಂಭರಾಶಿಯಲ್ಲಿ ಜನ್ಮರಾಶಿಯಲ್ಲಿ ರಾಹು ಸಂಚಾರ ನಡೀತಾ ಇದೆ, ಸಪ್ತಮ ಭಾವದಲ್ಲಿ ಕೇತು, ನಮಗೆ ಎರಡನೇ ಮನೆಯಲ್ಲಿ ಶನಿ ವಕ್ರಿ ಆಗಿದ್ದಾರೆ. ಆದ್ರೆ ವಕ್ರ ತ್ಯಾಗವನ್ನು ಮಾಡ್ತಿದ್ದಾರೆ. ನವೆಂಬರ್ ಆ, ಇಪ್ಪತ್ತೆಂಟನೇ ತಾರೀಕಿನ ನಂತರ ಅವರು ವಕ್ರ ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಈ ಕುಂಭರಾಶಿಯವರಿಗೆ ನೋಡಿ, ನವಮ ಸ್ಥಾನದಲ್ಲಿ ಶುಕ್ರನ ಸಂಚಾರ ನಡೀತಾ ಇದೆ. ಆಮೇಲೆ ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕಿನ ನಂತರ ಶುಕ್ರ ದಶಮಕ್ಕೆ ಬರ್ತಾ ಇದ್ದಾರೆ. ಬುಧನು ಕೂಡ ದಶಮ ನವಮ ಸ್ಥಾನದಲ್ಲಿ ಸಂಚಾರ ನಡೀತಾ ಇದೆ. ಗುರು ಬೇರೆ ವಕ್ರಿ ಆಗಿದ್ದಾರೆ. ನವೆಂಬರ್ ಹನ್ನೊಂದನೇ ತಾರೀಕಿನ ತನಕ ಗುರು ನೇರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಆದ್ರೆ ನವೆಂಬರ್ ಹನ್ನೊಂದನೇ ತಾರೀಕು ವಕ್ರೆ ಆಗ್ಬಿಡ್ತಾರೆ. ಆರನೇ ಮನೇಲಿ ವಕ್ರೆ ಆಗ್ತಕ್ಕಂಥದ್ದು ಅಷ್ಟೊಂದು ಒಳ್ಳೇದಲ್ಲ. ಇನ್ನು ಸೂರ್ಯನು ಕೂಡ ನವಮ ಸ್ಥಾನದಲ್ಲಿ ನೀಚ ಸ್ಥಾನದಲ್ಲಿ ಇರೋದು ಅಷ್ಟೊಂದು ಒಳ್ಳೇದಲ್ಲ. ನವೆಂಬರ್ ಹದಿನಾರನೇ ತಾರೀಕಿನ ನಂತರ ತುಲಾರಾಶಿಯನ್ನು ಬಿಟ್ಟು ವೃಶ್ಚಿಕಕ್ಕೆ ಬರ್ತಾರೆ. ಸೊ ಇದು ಈ ತಿಂಗಳಿನ ಒಂದು ಗ್ರಹಗಳ ಸ್ಥಿತಿಗತಿಗಳು. ಈ ಗ್ರಹಗಳ ಸ್ಥಿತಿಗತಿಗೆ ಅನುಸಾರವಾಗಿ ಕುಂಭರಾಶಿಯವರಿಗೆ ನೋಡಿ, ನಿಮಗೆ ದ್ವಿತೀಯಾಧಿಪತಿ ಲಾಭಾಧಿಪತಿಯಾಗಿರ್ತಕ್ಕಂತಹ ಗುರು ಆರನೆಯ ಮನೆಯಲ್ಲಿ ಇರ್ತಕ್ಕಂಥದ್ದು. ನೋಡಿ, ಆರನೇ ಮನೆಯಲ್ಲಿ ಇರ್ತಕ್ಕಂಥ ಸಂಚಾರ ನಡೀತಾ ಇದೆ. ಮತ್ತೆ ನವೆಂಬರ್ ಹನ್ನೊಂದರಿಂದ ವಕ್ರಿ ಬೇರೆ ಆಗ್ತಿದ್ದಾರೆ. ನೋಡಿ, ಇದು ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಏರಿಳಿತಗಳನ್ನ ನೀವು ನೋಡ್ಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು. ಹಣಕಾಸಿನ ವಿಚಾರ, ಯಾವುದೋ ಒಂದು ಸಾಲ ಮಾಡ್, ಯಾವುದೋ ಒಂದು ಬ್ಯಾಂಕ್ ಲೋನಿಗೆ ಅಪ್ಲೈ ಮಾಡಿರ್ತೀರಾ, ಅದು ಲೇಟ್ ಆಗುತ್ತೆ, ಬರ್ ನಿಮ್ಮ ಕೈಗೆ ಸೇರೋದಕ್ಕೆ ಲೇಟ್ ಆಗಬಹುದು. ಆಮೇಲೆ ಸ್ನೇಹಿತರ ಜೊತೆ ಸ್ನೇಹಿತರಿಂದ ಸ್ವಲ್ಪ ತೊಂದರೆಗಳನ್ನ ಅನುಭವಿಸ್ತಕ್ಕಂಥದ್ದು, ಸ್ನೇಹಿತರುಗಳು ಶತ್ರುಗಳಾಗ್ತಕ್ಕಂಥದ್ದು, ಅಥವಾ ನಂಬಿ ಮೋಸ ಹೋಗ್ತಕ್ಕಂಥದ್ದು ಹಣಕಾಸಿನ ವಿಚಾರದಲ್ಲಿ.
ಆಮೇಲೆ ಆ, ಸ್ವಲ್ಪ ಇಲ್ಲೇನಾಗುತ್ತೆ ಅಂತಂದ್ರೆ ನಿಮಗೆ ಹನ್ನೆರಡನೇ ಮನೆ ಮೇಲೆ ದೃಷ್ಟಿ ಇರೋದ್ರಿಂದ ಆರೋಗ್ಯದಲ್ಲಿ ವ್ಯತ್ಯಾಸ, ಜಾಯಿಂಟ್ ಪೇನ್ಸ್ ಆಗಿರ್ಬೋದು, ಅಜೀರ್ಣತೆ, ಈ ತರ ಸ್ವಲ್ಪ ಕೋಲ್ಡು ಬಾಡಿ ತರ ಅನಿಸ್ತಕ್ಕಂಥದ್ದು, ಈ ತರ ಶೀತ ಒಂದು ದೇಹ ಉಂಟಾಗ್ತಕ್ಕಂಥದ್ದು, ಈ ತರ ಸಿಚುಯೇಷನ್ ಈ ಕುಂಭರಾಶಿಯವರಿಗೆ ಬರ್ತಾ ಇರುತ್ತೆ. ಸಪ್ತಮದಲ್ಲಿ ಕೇತು, ದಾಂಪತ್ಯ ಸುಖದಲ್ಲಿ ಸ್ವಲ್ಪ ಕಲಹಗಳು ಜಾಸ್ತಿ ಇರುತ್ತೆ. ಆಮೇಲೆ ಕುಟುಂಬದಲ್ಲಿ ಒಂದ್ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಜಾಸ್ತಿ ಇರ್ತಕ್ಕಂಥದ್ದು, ಕಲಹಗಳು ಉಂಟಾಗ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಆದ್ರೆ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ ಉದ್ಯೋಗ ಸಿಗುತ್ತೆ. ಯಾಕಂದ್ರೆ ಕುಜ ದಶಮ ಸ್ಥಾನದಲ್ಲಿ, ದಶಮಾಧಿಪತಿಯಾಗಿ ದಶಮ ಸ್ಥಾನದಲ್ಲಿ ಇರೋದ್ರಿಂದ ಹೊಸ ಉದ್ಯೋಗ ಸಿಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಉದ್ಯೋಗದಲ್ಲಿ ನಿಮಗೆ ಸಾಕಷ್ಟು ಉತ್ತಮವಾದ ಬೆಳವಣಿಗೆಯನ್ನು ನೀವು ನೋಡ್ತಾ ಹೋಗ್ತೀರಾ. ಹೊಸದಾಗಿ ವ್ಯಾಪಾರ ಮಾಡಬೇಕು ಅಂದ್ರೆ ವ್ಯಾಪಾರ ಮಾಡೋದಕ್ಕೂ ಕೂಡ ಇದು ಸ್ವಲ್ಪ ಅನುಕೂಲಕರವಾಗಿರ್ತಕ್ಕಂತಹ ಸ್ಥಿತಿ ಆಗಿರುತ್ತೆ. ಅಂದ್ರೆ ಸ್ವಲ್ಪ ನಿಮಗೆ ಉದ್ಯೋಗ ವ್ಯವಹಾರಗಳಲ್ಲಿ ಏನು ಬಿಸ್ನೆಸ್ಸು ಅಥವಾ ಹೊಸದಾಗಿ ಕೆಲಸ ಹುಡುಕ್ಬೇಕು, ಅದಕ್ಕೆಲ್ಲಾನು ಚೆನ್ನಾಗಿರುತ್ತೆ. ಆದ್ರೆ ಈ ಆರೋಗ್ಯ, ಕುಟುಂಬ, ಹಣಕಾಸಿನ ವಿಚಾರ, ಲೋನ್ಗೆ ಅಪ್ಲೈ ಮಾಡಿದೀನಿ, ಸಾಲ ಮಾಡಬೇಕು, ಇದೆಲ್ಲನೂ ಸ್ವಲ್ಪ ವಿಳಂಬ ಉಂಟಾಗ್ತಕ್ಕಂಥದ್ದು. ಆ ಕುಟುಂಬದ ಒಡನಾಟಗಳು ಏನಿದೆ, ಕುಟುಂಬದ ವ್ಯಕ್ತಿಗಳ ಜೊತೆ ಆ ಒಡನಾಟ ಅಂತಕ್ಕಂಥದ್ದು ಕಡಿಮೆ ಆಗ್ತಕ್ಕಂಥದ್ದು, ಶತ್ರುತ್ವ ಬೀಳ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಾನೆ ಹೇಳ್ಬಹುದು. ಅಂದ್ರೆ ದುಂದು ವೆಚ್ಚ, ಲಾಭಕ್ಕಿಂತ ನಷ್ಟ ಜಾಸ್ತಿ, ಹಾಸ್ಪಿಟ್ಲ್ ಖರ್ಚು ಮಾಡಬೇಕಾಗಿರೋ ಪರಿಸ್ಥಿತಿ, ಈ ತರ ಲೋನ್ಗಳು ಮಾಡಬೇಕಾಗಿರೋ ಪರಿಸ್ಥಿತಿ, ಈ ತರ ಸಿಚುಯೇಷನ್ ನಿಮಗೆ ಬರ್ತಾ ಇರುತ್ತೆ. ಮಿಕ್ಕಿದ ಗ್ರಹಗಳು ಏನಿದೆ, ಸೂರ್ಯ, ಬುಧ, ಕುಜ, ಶುಕ್ರ ಇವರೆಲ್ಲನೂ ಕೂಡ ನಿಮಗೆ ಚೆನ್ನಾಗಿ ಆಗ್ತಾ ಇರೋದ್ರಿಂದ ಸೊ ನಿಮಗೆ ನವಮಾಧಿಪತಿ ನವಮ ಸ್ಥಾನದಲ್ಲಿರೋದ್ರಿಂದ ತಂದೆಯ ಸಪೋರ್ಟ್ ಸಿಗ್ತಾ ಹೋಗುತ್ತೆ. ಹೊಸ ಉದ್ಯೋಗ, ಹೊಸ ವ್ಯಾಪಾರ, ಉದ್ಯೋಗದಲ್ಲಿ ನಿಮಗೆ ಪ್ರಶಂಸೆ ಸಿಗ್ತಕ್ಕಂಥದ್ದು, ಈ ತರ ಒಂದು ಸ್ವಲ್ಪ ಸಿಚುಯೇಷನ್ ಕೂಡ ನಿಮಗೆ ಈ ಕುಂಭರಾಶಿಯವರು ಈ ತಿಂಗಳಿನಲ್ಲಿ ನೋಡುವ ಅವಕಾಶಗಳು ಸಿಗ್ತಾ ಹೋಗುತ್ತೆ ಅಂತಾನೆ ಹೇಳ್ಬಹುದು. ಆದ್ರೆ ವಕ್ರಿ ಆಗಿದೆ ಗುರು, ಇದು ಕೂಡ ವಕ್ರಿ, ಶನಿ ವಕ್ರಿ, ದ್ವಿತೀಯ ಸ್ಥಾನದಲ್ಲಿ ವಕ್ರಿ ಆಗ್ಬಾರ್ದು. ನವೆಂಬರ್ ಇಪ್ಪತ್ತೆಂಟನೇ ತಾರೀಕಿನ ನಂತರ ಅವ್ರು ಯಾವಾಗಲ ವಕ್ರ ತ್ಯಾಗವನ್ನು ಮಾಡ್ತಾರೆ, ಅಲ್ಲಿಂದ ನಿಮಗೆ ಮತ್ತೆ ಹಣಕಾಸಿನ ವಿಚಾರದಲ್ಲಿ ಪ್ರಗತಿಯನ್ನು ನೀವು ನೋಡೋದಕ್ಕೆ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಈ ತಿಂಗಳು ಪೂರ್ತಿ ಕೂಡ ಈ ನಾಲ್ಕು ಈ ಐದು ಗ್ರಹಗಳು ಕೂಡ ಸಾಕಷ್ಟು ಅದ್ಭುತವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಇನ್ನು ರಾಹು, ಕೇತು, ಗುರು, ಶನಿ ಮಿಶ್ರ ಫಲಿತಾಂಶಗಳು. ಈ ಮೇನ್ ಉದ್ಯೋಗ, ಹೊಸ ಹೊಸ ಉದ್ಯೋಗ ನೋಡಬೇಕು, ವ್ಯಾಪಾರ, ಹೊಸದಾಗಿ ವಾಹನ ತಗೋಬೇಕು, ಇದಕ್ಕೆಲ್ಲನೂ ಕೂಡ ನಿಮಗೆ ಅನುಕೂಲಕರವಾಗಿರ್ತಕ್ಕಂತಹ ಸ್ಥಿತಿನೇ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಾನೆ ಹೇಳ್ಬಹುದು. ಒಟ್ಟಾರೆಯಾಗಿ ಕುಂಭರಾಶಿಯವರಿಗೆ ಮಿಶ್ರ ಫಲಿತಾಂಶಗಳು, ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ ಅಂತಾನೆ ಹೇಳಬಹುದು. ವಕ್ರಿ ಗುರುವಿನ ದೃಷ್ಟಿ ದಶಮ ಸ್ಥಾನದ ಮೇಲೆ ಇರುತ್ತೆ ನೋಡಿ. ಸ್ವಲ್ಪ ಉದ್ಯೋಗದಲ್ಲಿ ಜಾಸ್ತಿ ಸ್ಟ್ರೆಸ್ ನೀವು ತಗೋಬೇಕಾಗುತ್ತೆ. ಉದ್ಯೋಗದಲ್ಲಿ ಈ ಸಮಯದಲ್ಲಿ ಜಾಸ್ತಿ ಸ್ಟ್ರೆಸ್, ಒತ್ತಡಗಳನ್ನು ನೀವು ತಗೋಬೇಕಾಗುತ್ತೆ. ಸೊ ಕಮ್ಯುನಿಕೇಶನ್ ಸ್ಕಿಲ್ಸ್ ಬಗ್ಗೆ, ಕಮ್ಯುನಿಕೇಶನ್ ನಾವು ಮಾತಾಡ್ತೀವಲ್ವಾ, ಆ ವೇ ಆಫ್ ಟಾಕಿಂಗ್ ಕೂಡ ಸ್ವಲ್ಪ ನಿಮಗೆ ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿನೇ ತೋರಿಸ್ತಾ ಇರುತ್ತೆ ಈ ತಿಂಗಳಿನಲ್ಲಿ. ಈ ಕುಂಭರಾಶಿಯವರು ತಪ್ಪದೆ ನೀವು ಮಾಡ್ಬೇಕಾಗಿರೋ ಕೆಲಸ ಏನಪ್ಪಾ ಅಂತಂದ್ರೆ, ನೋಡಿ, ವಿಷ್ಣು ಆರಾಧನೆ, ವಿಷ್ಣು ಸಹಸ್ರನಾಮವನ್ನು ಕೇಳೋದಕ್ಕೆ ಪ್ರಾರಂಭ ಮಾಡಿ. ಈ ಕಡಲೆಕಾಳು ಈ ಕಡಲೆಕಾಳಿನಿಂದ ಏನ್ ಲಡ್ಡು ಸಿಹಿಯನ್ನು ಮಾಡ್ತೀವಲ್ವಾ, ಅದನ್ನ ಎಲ್ಲಾದ್ರೂ ದೇವಸ್ಥಾನದಲ್ಲಿ ಕೊಡೋದಕ್ಕೆ ಪ್ರಯತ್ನ ಮಾಡಿ, ಹಂಚೋದಕ್ಕೆ ಪ್ರಯತ್ನ ಮಾಡಿ. ಆಮೇಲೆ ನಿಮಗೆ ಸಾಧ್ಯ ಆದ್ರೆ ಯಾವ್ದಾದ್ರೂ ದೇವಸ್ಥಾನದಲ್ಲಿ ನೀರಿರ್ತಕ್ಕಂತಹ ದೇವಸ್ಥಾನದಲ್ಲಿ ಅಲ್ಲೇ ಸ್ನಾನ ಮಾಡಿಬಿಟ್ಟು ಮಡಿಯಲ್ಲಿ ಈ ದೇವಸ್ಥಾನಕ್ಕೆ ಹೋಗೋದಕ್ಕೆ ಪ್ರಯತ್ನ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನ ಮಾಡಿ. ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.